ಎಲ್ರಿಗೂ ನಮಸ್ಕಾರ. ದೀಪಾವಳಿ ಅಂದ ತಕ್ಷಣನೇ ಎಲ್ರಿಗೂ ತಟ್ಟಂತ ನೆನಪಾಗೋದು kajjaya. ಬಿಸಿ ಬಿಸಿ kajjaya ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಹತ್ತಿಯಂತೆ ಮೃದುವಾಗಿ ಹಾಗೆಯೇ ಬಾಯಲ್ಲಿಟ್ಟರೆ ಕರಗುವಂತಹ ರುಚಿಯಾದಂತಹ kajjaya ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ. ಆದ್ರೆ ಇದನ್ನ ಮಾಡೋದಕ್ಕೆ ಎಷ್ಟೋ ಜನ ಕಷ್ಟ ಅಂತ ಹೇಳ್ತಾರೆ. ಆದ್ರೆ ಈ ವಿಡಿಯೋದಲ್ಲಿ ತುಂಬಾನೇ ಸರಳವಾಗಿ ಹಾಗೇನೆ ತುಂಬಾನೇ ಸುಲಭವಾಗಿ ಹೊಸದಾಗಿ kajjaya ಮಾಡೋರು ಕೂಡ ಪರ್ಫೆಕ್ಟ್ ಆಗಿ ಮಾಡುವಂತಹ ಕೆಲವೊಂದು ಟಿಪ್ಸ್ಗಳನ್ನ ಇಲ್ಲಿ ಕೊಟ್ಟಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಪರ್ಫೆಕ್ಟ್ ಆಗಿ kajjayana ನೀವು ಕೂಡ ಈ ಸಲ ದೀಪಾವಳಿಗೆ ಮಾಡಿ ಅಂತ ಹೇಳ್ತೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ಹಾಗಾದ್ರೆ ಪರ್ಫೆಕ್ಟ್ ಆಗಿ ಬಿಸಿ ಬಿಸಿ kajjayana ಹೇಗ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಕ್ಕಿನ ತಗೊಳ್ತಾ ಇದ್ದೀನಿ. ನೀವು ಯಾವ ಅಕ್ಕಿ ಬೇಕಾದ್ರೂ ತಗೊಳ್ಳಿ, ಸಣ್ಣ ಅಕ್ಕಿ ಅಥವಾ ರೇಷನ್ ಅಕ್ಕಿಯಿಂದ ಕೂಡ kajjayana ಮಾಡ್ಬೋದು, ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನು ತೋರಿಸ್ತಾ ಇರುವಂತಹ ಕಪ್ಪಲ್ಲಿ 2 ಕಪ್ ಆಗುವಷ್ಟು ನಾನು ಅಕ್ಕಿನ ತಗೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲಿ ಅಥವಾ ಯಾವ ಬೌಲಲ್ಲಿ ಅಥವಾ ಯಾವ ಲೋಟದಲ್ಲಿ ಅಕ್ಕಿನ ತಗೊಂಡಿರ್ತೀರಾ ಅದೇ ಲೋಟನ ಅಳತೆ ಇಟ್ಕೊಳ್ಳಿ. ನಾವು ಬೆಲ್ಲ ಹಾಕ್ಬೇಕಾದ್ರೆ ಅದೇ ಅಳತೆ ಬೇಕು. ಇವಾಗ ಇದನ್ನ ಚೆನ್ನಾಗಿ ತೊಳೆದು ಒಂದ್ 2ರಿಂದ 3 ಸರಿ ಚೆನ್ನಾಗಿ ತೊಳೆದು ಅದನ್ನ 24 ಅವರ್ಸ್ ನೆನೆಸಿಡ್ಬೇಕು. ನೆಕ್ಸ್ಟ್ ಡೇ ಕೂಡ ಹಾಗೇನೆ ಅದನ್ನ ಚೆನ್ನಾಗಿ ತೊಳೆದು 2 ದಿನಗಳ ಕಾಲ ನೀರನ್ನ ಚೇಂಜ್ ಮಾಡ್ತಾ ನೀಟಾಗಿ ತೊಳೆದು ಇಟ್ಕೋಬೇಕು. 2 ದಿನ ಆದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಈಗ ಚೆನ್ನಾಗಿ ಅಕ್ಕಿ ನೆಂದಿದೆ. ಇವಾಗ ಇದನ್ನ ನೀರನ್ನೆಲ್ಲ ಶೋಧಿಸ್ಕೊಂಡು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ತೋರಿಸ್ತಾ ಇದ್ದೀನಲ್ಲ, ನೀರನ್ನೆಲ್ಲ ಚೆನ್ನಾಗಿ ಶೋಧಿಸ್ಕೊಂಡಿದ್ದೀನಿ. ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ಚೆನ್ನಾಗಿ ಶೋಧಿಸ್ಕೊಳ್ಳಿ. ನೆಕ್ಸ್ಟ್ ಒಂದು ಕಾಟನ್ ಬಟ್ಟೆನೋ ಟವಲೋ ಯಾವ್ದರಲ್ಲಾದ್ರೂ ಸರಿ ಅಕ್ಕಿನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅಕ್ಕಿನಲ್ಲಿರುವಂತಹ ತೇವಾಂಶ ಎಲ್ಲ ಹೋಗ್ಬೇಕು. ಅಲ್ಲಿ ತನಕ ಇದು ಆರೋದಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ಇದ್ರೆ ಸಾಕು. ನಿಮ್ಗೆ ಏನಾದ್ರು ಟೈಮ್ ಇಲ್ಲ ಅಂತ ಹೇಳಿದ್ರೆ ಫ್ಯಾನ್ ಹಾಕಿ ಬಿಡಿ, ಬೇಗ ಆರ್ಕೊಳ್ಳುತ್ತೆ. ಅಂದ್ರೆ ಇದ್ರಲ್ಲಿ ಇರುವಂತಹ ತೇವಾಂಶ ಕೈಗೆ ಅಂಟಬಾರ್ದಷ್ಟೇ ನೀರು, ಅಲ್ಲಿ ತನಕ ಆರಿಸ್ಕೊಳ್ಳಿ. ತುಂಬಾನೇ ಅದು ಒದ್ದೆ ಅಂಶ ಹೋಗ್ಬಾರ್ದು, ತೇವಾಂಶ ಇರಬೇಕು. ನೋಡಿ ನಾನು ತೋರಿಸ್ತಾ ಇದ್ದೀನಿ, ಹರಡಿದ ತಕ್ಷಣ ಕೈಗೆ ನೀರೆಲ್ಲ ಅಂಟ್ತಾ ಇದೆ. ಅದಾಗಿ ನಾನು ಒಂದು ಅರ್ಧ ಗಂಟೆ ಅಥವಾ ಒಂದು 40 ನಿಮಿಷ ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ನನಗೆ ಕೈಗೆ ನೀರೆಲ್ಲ ಅಂಟ್ಕೊಳ್ತಾ ಇಲ್ಲ, ಅಕ್ಕಿ ಎಲ್ಲ ಉದುರಾಗಿದೆ. ಆದ್ರೆ ಅದರಲ್ಲಿರೋ ತೇವಾಂಶ ಹಾಗೆ ಇದೆ. ಈ ಹಂತದ ತನಕ ಅದನ್ನ ನಾವು ಆರಿಸ್ಕೊಳ್ಬೇಕು. ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬಿಡಿ. ನೀವೇನಾದ್ರು ಫ್ಯಾನ್ ಹಾಕ್ತೀರಿ ಅಂದ್ರೆ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಇದನ್ನ ಒಂದು ದೊಡ್ಡ ಮಿಕ್ಸಿ ಜಾರ್ಗೆ ಹಾಕೊಂಡು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಾವು ಕಡಿಮೆ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಈ ತರ ಮಿಕ್ಸಿಲಿ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗುತ್ತೆ. ಆದ್ರೆ ನೀವೇನಾದ್ರು ಜಾಸ್ತಿ ಕ್ವಾಂಟಿಟಿ ಮಾಡ್ತಿದ್ರಿ ಅಂದ್ರೆ ರಾಗಿ ಮಿಷಿನಲ್ಲಿ ಹೋಗಿ ಬೀಸ್ಕೊಂಡ್ ಬನ್ನಿ, ಅಲ್ಲಿ ಪರ್ಫೆಕ್ಟ್ ಆಗಿ ಮಾಡ್ಕೊಡ್ತಾರೆ. ಇವಾಗ ಇದನ್ನ ನೀಟಾಗಿ ಜರಡಿ ಇಟ್ಕೊಳ್ಳಿ. ಇದ್ರಲ್ಲಿರುವಂತಹ ಗಂಟೆಲ್ಲ ನಾವು ಇವಾಗಲೇ ಕ್ಲಿಯರ್ ಮಾಡ್ಕೋಬಹುದು. ಹಾಗೇನೆ ಅಕ್ಕಿ ಏನಾದ್ರು ಚೆನ್ನಾಗಿ ರುಬ್ಬಿಲ್ಲ ಅಥವಾ ಹಸಿಟಾಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಸಿಗಾಕೊಳ್ಳುತ್ತಲ್ಲ, ನಾವು ಅದನ್ನ ತೆಗ್ದು ಎಸಿಬೋದು. ಈ ರೀತಿ ನಾವು ಜರಡಿ ಇಟ್ಕೊಳ್ಳೋದ್ರಿಂದ ಪಾಕ ಮಾಡ್ಬೇಕಾದ್ರೆ ಗಂಟಾಗುವ ಸಾಧ್ಯತೆಗಳು ತುಂಬಾನೇ ಕಡಿಮೆ ಇರುತ್ತೆ. ಸೊ ಈಸಿಯಾಗಿ ನಾವು ಪಾಕನ ರೆಡಿ ಮಾಡ್ಕೊಳ್ಬೋದು. ಹಾಗಾಗಿ ಈ ರೀತಿ ಜರಡಿ ಇಟ್ಕೊಳ್ಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ರೀತಿ ನೀಟಾಗಿ ಅಕ್ಕಿ ಹಸಿಟ್ಟನ್ನ ಚೆನ್ನಾಗಿ ಅಮ್ಕಿ ಇಟ್ಕೋಬೇಕು. ಇದ್ರಲ್ಲಿರುವಂತಹ ತೇವಾಂಶ ಹಾಳಾಗಬಾರ್ದು. ಹಾಗಾಗಿ ಈ ರೀತಿ ಅಮ್ಕಿ ಇಟ್ಕೋಬೇಕು.
ಅದಾದಮೇಲೆ ನಾವು ಒಂದು ತಟ್ಟೆನ ಮುಚ್ಚಿ ನೀಟಾಗಿ ಕ್ಲೋಸ್ ಮಾಡಿ ಇಟ್ಬಿಡೋಣ. ಇದರಲ್ಲಿರೋ ತೇವಾಂಶ ಹಾರೋದ್ರೆ ಪಾಕ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಇವಾಗ ತಟ್ಟೆ ಮುಚ್ಚಿ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಒಲೆ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಅಥವಾ ಬಾಣಲಿನ ಇಟ್ಕೊಳ್ಳಿ. ನಾನು ತೋರಿಸ್ತಾ ಇರುವಂತಹ ನಾನು ಯಾವ ಕಪ್ಪಲ್ಲಿ ಅಕ್ಕಿನ ಹಾಕೊಂಡಿದ್ದೆ ಅದೇ ಕಪ್ಪಲ್ಲಿ ಬೆಲ್ಲನ ಕೂಡ ತಗೊಳ್ತಾ ಇದ್ದೀನಿ. 2 ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೆ, ಅದರಲ್ಲಿ 1 ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಇಲ್ಲಿ ನಾನು ತೋರಿಸ್ತಾ ಇರೋದು ಬಕೆಟ್ ಬೆಲ್ಲ, ಅದಕ್ಕೆ ಈ ಥರ ಕ್ರೀಮ್ ಥರ ಇದೆ. ನೀವು ಮಾಮೂಲಿ ಅಚ್ಚು ಬೆಲ್ಲ ತಗೊಂಡ್ರೆ ಈ ಥರ ಇರಲ್ಲ. ನೀವು ಚೆನ್ನಾಗಿ ಪುಡಿ ಮಾಡಿ ಯಾವ ಅಳತೆಯಲ್ಲಿ ನೀವು ಅಕ್ಕಿನ ತಗೊಂಡಿರ್ತೀರಾ ಅದರಲ್ಲಿ ಅರ್ಧ ಆಗುವಷ್ಟು ನಾವು ಬೆಲ್ಲನ ತಗೋಬೇಕು. 2 ಕಪ್ ಆಗುವಷ್ಟು ಅಕ್ಕಿನ ತಗೊಂಡ್ರೆ 1 ಕಪ್ ಆಗುವಷ್ಟು ನಾವು ಇಲ್ಲಿ ಬೆಲ್ಲನ ತಗೋಬೇಕು. ಅದಕ್ಕೆ 1/4 ಕಪ್ ಆಗುವಷ್ಟು, ಜಸ್ಟ್ 1/4 ಕಪ್ ಸಾಕು ನೀರನ್ನು ಹಾಕೊಂಡು ಚೆನ್ನಾಗಿ ಇವಾಗ ನೀಟಾಗಿ ಬೆಲ್ಲನ ಕರಗಿಸ್ಕೊಂಡು ಪಾಕ ಬರ್ಸ್ಕೋಬೇಕು. ಒಂದು 7ರಿಂದ 8 ನಿಮಿಷ ಆದರೆ ಸಾಕು, ಪಾಕ ಬರುತ್ತೆ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಪಾಕ ಬರ್ಸ್ಕೋಬೇಕು. ನೀವು ಜಾಸ್ತಿ ಹೈ ಫ್ಲೇಮು ಇಡಬೇಡಿ, ಲೋ ಫ್ಲೇಮು ಇಡಬೇಡಿ. ಲೋ ಫ್ಲೇಮ್ ಇಟ್ಟರೆ ತುಂಬ ಟೈಮ್ ತಗೊಳುತ್ತೆ, ಹೈ ಫ್ಲೇಮ್ ಇಟ್ಟರೆ ಬೇಗ ಆಗ್ಬಿಡುತ್ತೆ, ತುಂಬ ಬೇಗ ಗಟ್ಟಿ ಆಗ್ಬಿಡುತ್ತೆ ನಾವು ಹಸಿಟ್ಟು ಹಾಕುವಷ್ಟರಲ್ಲಿ. ಸೊ ಹಾಗಾಗಿ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಒಂದು 8ರಿಂದ 10 ನಿಮಿಷ ಅಂತೂ ಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದೇಳೆ ಪಾಕ ಬರ್ತಾ ಇದೆ. ಸೊ ಈ ಹಂತದಲ್ಲಿ ಅದು ಪಾಕ ಬರೋದಕ್ಕೆ ರೆಡಿ ಆಗ್ತಾ ಇದೆ ಅಂತ ಅರ್ಥ. ಇದು ಬಗೆಟ್ ಬೆಲ್ಲ ಆಗಿರೋದ್ರಿಂದ ನಾವು ಇದ್ರಲ್ಲಿ ಯಾವುದೇ ರೀತಿ ಕಲ್ಲಿರೋದಿಲ್ಲ, ಹಾಗಾಗಿ ಶೋಧಿಸ್ಕೊಂಡಿಲ್ಲ. ಇದು ನೀವೇನಾದ್ರೂ ಮಾಮೂಲಿ ಬೆಲ್ಲ ತಗೊಂಡಿದ್ರೆ ಫಸ್ಟ್ ಕರಗಿಸ್ಕೊಂಡು ಶೋಧಿಸ್ಕೊಂಡು ಆಮೇಲೆ ಪಾಕ ಬರೆಸ್ಕೊಳ್ಳಿ. ನೋಡಿ, ಈ ತರ ಸ್ವಲ್ಪ ನೀರಿಗೆ ಹಾಕೊಂಡು ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡ್ರೆ ಅದು ನೀರಲ್ಲಿ ಮಿಕ್ಸ್ ಆದ್ರೆ ಇನ್ನ ಪಾಕ ಬಂದಿಲ್ಲ ಅಂತ. ನೆಕ್ಸ್ಟ್ ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ. ನೀರ್ಗೆ ಹಾಕೊಂಡು ಬೆಲ್ಲದ ಪಾಕನ ಅದು ಸ್ವಲ್ಪ ಉಂಡೆ ನಮ್ಮ ಕೈಗೆ ಉಂಡೆ ಕಟ್ಟೋ ರೀತಿಲಿ ಬರ್ತಾ ಇದೆ. ತುಂಬಾ ಗಟ್ಟಿ ಉಂಡೆ ಬೇಡ, ಸ್ವಲ್ಪ ಹದವಾಗಿ ಬರ್ತಾ ಇದೆ, ಉಂಡೆ ಕಟ್ಬೋದು ಮೆದುವಾಗಿ ಅನ್ನೋ ಥರ ಇದ್ದಾಗ ಸ್ವಲ್ಪ ಹುರಿದಿರುವಂತಹ ಎಳ್ಳು ಹಾಗೇನೆ ಏಲಕ್ಕಿ ಪುಡಿನ ಹಾಕೊಂಡು ಒಂದು ನೀಟಾಗಿ ಮಿಕ್ಸ್ನ ಕೊಟ್ಕೊಳ್ಳಿ. ತುಂಬ ಗಟ್ಟಿ ಉಂಡೆ ಬರೋ ಥರ ಬಿಟ್ಟರೆ ನೀವು ಪಾಕ ಹಾಳಾಯ್ತು ಅಂತಾನೆ ಅರ್ಥ. ಸ್ವಲ್ಪ ಉಂಡೆ ಬಂದರೆ ಸಾಕು ಒಂದೇಳೆ ಪಾಕ ಬಂದಮೇಲೆ. ಸೊ ಇಷ್ಟ ಆದರೆ ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಇವಾಗ ಇದಕ್ಕೆ ಒಲೆನ ಆಫ್ ಮಾಡ್ಕೊಬಿಡಿ. ಒಲೆನ ಆಫ್ ಮಾಡಿಕೊಂಡು ನಾವು ಮಾಡಿಟ್ಕೊಂಡಿರುವಂತಹ ಹಸಿಟ್ಟೆಲ್ಲನೂ ಹಾಕೋಬೇಕು. ಪರ್ಫೆಕ್ಟ್ ಅಳತೆ ಇರೋದ್ರಿಂದ ನಾವಿಲ್ಲೇನು ಹೆಚ್ಚು ಕಮ್ಮಿ ಆಗಲ್ಲ. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉರಿನ ಕೊಡೋದಿಕ್ಕೆ ಹೋಗ್ಬೇಡಿ, ಗಂಟುಗಳಾಗ್ಬಿಡುತ್ತೆ. ಹೊಸ್ದಾಗಿ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ನಾನು ಒಲೆನ ಆಫ್ ಮಾಡೋದಕ್ಕೆ ಹೇಳಿದ್ದೀನಿ. ಈಗ ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ನೋಡಿ, ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಗಂಟೇನಾಗಲ್ಲ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಇದು ಬಕೆಟ್ ಬೆಲ್ಲ ಆಗಿರೋದ್ರಿಂದ ಸ್ವಲ್ಪ ತೆಳ್ಳೆ ಇದೆ, ಹಾಗಾಗಿ ನಾನು ಸ್ವಲ್ಪ ಚಿರೋಟಿ ರವೆನ ಹಾಕೊಳ್ತಾ ಇದ್ದೀನಿ. ನೀವು ಮಾಮೂಲಿ ಬೆಲ್ಲ ಏನಾದರೂ ಯೂಸ್ ಮಾಡಿದ್ದೀನಿ ಅಂದರೆ ಪರ್ಫೆಕ್ಟ್ ಅಳತೆ. ನೋಡಿ, ಚಿರೋಟಿ ರವೆ ಅಥವಾ ಸಣ್ಣ ರವೆ ಬರುತ್ತಲ್ಲ, ಅದನ್ನ ಹಾಕೊಂಡು ನೀಟಾಗಿ ಮಿಕ್ಸ್ನ ಮಾಡ್ಕೊಳ್ಳಿ. ಗಂಟಂತೂ ಆಗೋದೇ ಇಲ್ಲ. ನೀವು ಅಚ್ಚು ಬೆಲ್ಲ ಯೂಸ್ ಮಾಡಿದ್ರೆ 1/4 ಕಪ್ ಆಗುವಷ್ಟು ನೀರು ಹಾಕಿದ್ರೆ ಒಂದು ಸ್ವಲ್ಪನೂ ತೆಳ್ಳೆ ಆಗಲ್ಲ. ಇದು ಆಲ್ರೆಡಿ ಕ್ರೀಮಿ ಆಗಿರೋದ್ರಿಂದ ಆ ರೀತಿ ಸ್ವಲ್ಪ ತೆಳ್ಳೆ ಆಯ್ತಷ್ಟೇ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಕನ್ಸಿಸ್ಟೆನ್ಸಿ ಈ ಥರನೇ ಇರಬೇಕು, ಪರ್ಫೆಕ್ಟ್ ಆಗಿರುತ್ತೆ. ಸೊ ಇವಾಗ ಸ್ವಲ್ಪ ಉರಿನ ಕೊಟ್ಟು 1-2 ನಿಮಿಷಗಳ ಕಾಲ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಲ್ಲ, ಹಸಿಟ್ಟು ಹಾಗೆ ರವೆ ಎಲ್ಲ ನೀಟಾಗಿ ಹೊಂದ್ಕೊಳ್ಳಿ ಅಂತ ಹೇಳಿ. ಸೊ ಇವಾಗ ಒಂದು ನೀಟಾಗಿ ಮಿಕ್ಸ್ನ ಕೊಟ್ಕೊಂಡು ಒಲೆನ ಆಫ್ ಮಾಡ್ಕೊಬಿಡಿ. ಸೊ ನೋಡ್ತಾ ಇದ್ದೀರಲ್ಲ ಪಾಕ ಯಾವ ಥರ ಇದೆ ಅಂತ. ಸೊ ಇದು ತುಂಬಾನೇ ಬಿಸಿ ಇದೆ, ಪಾಕನ ನಾವು ಕೈಯಲ್ಲಿ ಮುಟ್ಟೋದಕ್ಕಾಗಲ್ಲ. ಇದರ ಸ್ಪೂನಲ್ಲಿರೋ ಎಕ್ಸ್ಟ್ರಾ ಪಾಕ ಎಲ್ಲ ನೀಟಾಗಿ ತಗೊಳ್ಳಿ. ಈ ಹಂತದಲ್ಲಿದ್ದರೆ ಚೆನ್ನಾಗಿದೆ ಅಂತಲೇ ಅರ್ಥ. ನಾವು ತೆಳ್ಳೆ ಆಯಿತು ಅಂತ ಅನ್ಕೊಳಕ್ ಹೋಗ್ಬೇಡಿ, ತುಂಬ ಬಿಸಿ ಇದೆ, ಹಾಗಾಗಿ ಇದು ನಮ್ಗೆ ಹಂಗೆ ಅನ್ಸುತ್ತೆ ತೆಳ್ಳೆ ಅಂತ. ಬಟ್ ಇದು ಕಂಪ್ಲೀಟ್ ತಣ್ಣಗಾದ್ಮೇಲೆ ಪರ್ಫೆಕ್ಟ್ ಅಳತೆ ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ತಟ್ಟೆನ ಮುಚ್ಚಿ ಒಂದು ಕಡೆ ಪಕ್ಕಕ್ಕೆ ಎತ್ತಿಟ್ಬಿಡಿ. 24 ಅವರ್ಸ್ ಅದನ್ನ ಪಾಡ್ಗೆ ಅದನ್ನ ಬಿಟ್ಬಿಡಿ. ಏನು ನೀವು ಫ್ರಿಜ್ಜಲ್ಲಿ ಇಡೋದು ಬೇಡ, ಹಾಗೇನೆ ಒಲೆ ಹತ್ರ ಇಡೋದಕ್ಕೆ ಹೋಗ್ಬೇಡಿ. ಮತ್ತೆ ನೀವು ಉರಿ ಕೊಟ್ಟಾಗ ಪಾಕ ಗಟ್ಟಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಒಲೆಯಿಂದ ದೂರನೇ ಇಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಾನು ನೆಕ್ಸ್ಟ್ ಡೇ ತೆಗ್ದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಪಾಕ ರೆಡಿ ಆಗಿದೆ ಅಂತ. ನೋಡಿ, ಒಂದು ಸ್ವಲ್ಪನೂ ಗಟ್ಟಿಯಾಗಿಲ್ಲ, ಒಂದು ಸ್ವಲ್ಪನೂ ತೆಳ್ಳೆ ಆಗಿಲ್ಲ. ನಿಮ್ಗೇನಾದರೂ ತೆಳ್ಳೆ ಆದರೆ ಏನು ಮಾಡಬೇಕು ಅಂದರೆ, ಈ ಥರ ಚಿರೋಟಿ ರವೆ ಹಾಕಿದ್ನಲ್ಲ ಆ ಥರ ಹಾಕೊಂಡು ನೀಟಾಗಿ ಈ ಅದಕ್ಕೆ ಬರಬೇಕು. ಅಕಸ್ಮಾತ್ ಗಟ್ಟಿ ಆಯಿತು, ಈ ಅದಕ್ಕೆ ಇಲ್ಲ ಅಂತ ಹೇಳಿದ್ರೆ, ನಿಮ್ಮನೇಲಿ ಪಚ್ಚಬಾಳೆಹಣ್ಣು ಇದ್ರೆ ಅಥವಾ ಪಚ್ಚಬಾಳೆಹಣ್ಣನ್ನ ತಂದು ಚೆನ್ನಾಗಿ ಹಣ್ಣಾಗಿರೋ ಪಚ್ಚಬಾಳೆಹಣ್ಣನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಈ ಅದಕ್ಕೆ ಬರ್ಸ್ಕೋಬೇಕು. ಸೊ ಇದು ಪರ್ಫೆಕ್ಟ್ ಆಗಿರೋ ಪಾಕ ಆಗಿರೋದ್ರಿಂದ ನಾನಿಲ್ಲಿ ಏನನ್ನು ಮಾಡ್ತಾ ಇಲ್ಲ. ಇವಾಗ ಸಣ್ಣ ಸಣ್ಣ ಉಂಡೆಗಳನ್ನು ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಿಮ್ಗೆ ಎಷ್ಟು ದೊಡ್ಡದು kajjaya ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು. ಚಿಕ್ಕ ಚಿಕ್ಕ kajjaya ಬೇಕು ಅಂದರೆ ಚಿಕ್ಕ ಚಿಕ್ಕದು ಮಾಡ್ಕೋಬೋದು. ನಾನೊಂದು ಚಿಕ್ಕ ಉಂಡೆ ತೊಗೊಂಡು ನೀಟಾಗಿ ತಟ್ಕೊಳ್ತಾ ಇದ್ದೀನಿ. ಇದು ತುಂಬಾ ಬೆಣ್ಣೆ ಅಂತ ಸಾಫ್ಟ್ ಆಗಿರೋದ್ರಿಂದ ನಮಗೆ ತಟ್ಟೋದಕ್ಕೆ ಏನೂ ಕಷ್ಟ ಆಗೋದಿಲ್ಲ. ನಿಮಗೆ ದಪ್ಪ ದಪ್ಪ ಬೇಕು ಅಂದರೆ ದಪ್ಪ ತಟ್ಕೊಳ್ಳಿ, ಅಥವಾ ತೆಳುವಾಗಿ ಬೇಕು ಅಂದರೆ ನೀವು ತೆಳುವಾಗಿ ಕೂಡ ತಟ್ಕೋಬೋದು. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಆ ಥರ ನೀವು ತಟ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ತಟ್ಕೊಂಡು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಮೂರನ್ನ ತಟ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ಥರ ತಟ್ಟೋದು ಅಂತ. ಈ ಥರ ಇದ್ದರೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ತೋರಿಸೋದಕ್ಕೋಸ್ಕರ ತಟ್ಟಿ ಇಟ್ಟಿದ್ದೀನಿ. ಆದರೆ ಈ ಥರ ತಟ್ಟಿ ಇಟ್ಕೊಂಡು ನಾವು ಮಾಡೋದೇನು ಅವಶ್ಯಕತೆ ಇಲ್ಲ, ಅಲ್ಲಲ್ಲೇ ತಟ್ಟಿ ನಾವು ಬಿಡ್ಬೋದು. ಯಾಕಂದರೆ ತುಂಬಾ ಸಾಫ್ಟ್ ಆಗಿರುತ್ತೆ. ಇನ್ಸ್ಟೆಂಟಾಗಿ ನಾವು ಬೇಗ ಬೇಗನೆ ತಟ್ಕೊಂಡು ಒಂದು 5 ಸೆಕೆಂಡಲ್ಲಿ ಇದನ್ನು ತಟ್ಟೆ ಮುಗಿಸ್ಬಿಡ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಇದ್ರ ಮೇಲ್ಗಡೆ ನಿಮಗೆ ಇಷ್ಟ ಇದ್ದರೆ ಇನ್ನು ಸ್ವಲ್ಪ ಬಿಳಿ ಎಳೆಯನ್ನು ಹಾಕೊಳ್ಳಿ. ಹಾಗೆಯೇ ಈ ಥರ ಹೋಲ್ನ ಮಾಡ್ಕೊಳ್ಳಿ. ನಮ್ಮ ಕಡೆ ಈ ಥರ ಹೋಲ್ನ ಮಾಡ್ತಾರೆ ಅಂದ್ರೇ kajjaya ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಹೋಲ್ ಮಾಡಿಲ್ಲ ಅಂತಲೂ ಕೂಡ ಒಬ್ಬೊಬ್ಬರು ಮಾಡ್ತಾರೆ. ಸೊ ಹಾಗೇನೆ ಪ್ಲೇನ್ ಆಗಿ. ಸೊ ನೆಕ್ಸ್ಟ್ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಇವಾಗ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ಹೈ ಫ್ಲೇಮ್ ಕೊಟ್ಕೊಂಡು ಚೆನ್ನಾಗಿ ಎಣ್ಣೆನ ಕಾಯಿಸ್ಕೊಳ್ಳಿ. ಅದಾದಮೇಲೆ ಮೀಡಿಯಂ ಫ್ಲೇಮ್ ಕೊಟ್ಟು ಎಣ್ಣೆ ಚೆನ್ನಾಗಿ ಕಾದಿದೆಯಾ ಅಂತ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾವು ಟೆಸ್ಟ್ ಮಾಡ್ಕೊಳ್ಳಿ. ಈಗ ನಾವು ತಟ್ಟಿಟ್ಟಿರುವಂತಹ ಹಿಟ್ಟನ್ನು ಅಥವಾ kajjayana ಸ್ವಲ್ಪನೇ ಸ್ವಲ್ಪ ನಿಧಾನಕ್ಕೆ ಈ ಥರ ಬಿಡ್ತಾ ಹೋಗಿ. ನಿಮ್ಮ ಕೈಯಲ್ಲಿ ಹಿಂಗೆ ಎತ್ಕೊಂಡು ನೀಟಾಗಿ ಬಿಡ್ಬೋದು, ಅದೇನು ನಮ್ಮ ಕೈಗೆ ಅಂಟ್ಕೊಳ್ಳಲ್ಲ. ಅಥವಾ ನಿಮ್ಗೆ ಅಂಟ್ಕೊಳ್ಳುತ್ತೆ ಅನ್ನೋದಾದರೆ ಸ್ವಲ್ಪ ಎಣ್ಣೆನ ಕೈಗೆ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಈಸಿಯಾಗಿ ಬರುತ್ತೆ. ಸೊ ನಾನು ಒಂದೊಂದಾಗಿ ನಿಧಾನಕ್ಕೆ ಹಾಕೊಳ್ತಾ ಇದ್ದೀನಿ.
ಒಂದು ಹಾಕೊಳ್ಳೋ ಅಷ್ಟರಲ್ಲಿ ಇನ್ನೊಂದನ್ನ ತಟ್ಟಿ ನಾವು ಬಿಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಕಲರ್ ಬರಬೇಕು, ಗೋಲ್ಡನ್ ಕಲರ್ ಬಂದಿದೆಯಲ್ಲ, ಇಷ್ಟಾದರೆ ಸಾಕು. ನಮಗೆ ಕಜ್ಜಾಯನ ತುಂಬ ಹೊತ್ತು ಬೇಯಿಸ್ಬೇಕು ಅಂತ ಅವಶ್ಯಕತೆ ಇಲ್ಲ, ಬೇಗ ಆಗೋಗುತ್ತೆ. ಏನಾದರೂ ಇಬ್ಬರಿತ್ತು ಅಂತ ಹೇಳಿದ್ರೆ ಒಬ್ರು ತಟ್ಟಿ ತಟ್ಟಿ ಹಾಕ್ತಾ ಇದ್ರೆ ಇನ್ನೊಬ್ರು ಎತ್ಕೋಬೋದು, ಅಷ್ಟು ಈಸಿ ಆಗ್ಬಿಡುತ್ತೆ ಕಜ್ಜಾಯ ಮಾಡೋದು. ಅದೇ ಒಬ್ಬರಿತ್ತು ಅಂತ ಹೇಳಿದ್ರೆ ಒಂದೊಂದೊಂದೊಂದಾಗಿ ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಒಂದು ಹಾಕ್ತಾ ಇದ್ದೀನಿ, ಒಂದು ತಟ್ಟಿ ತಟ್ಟಿ ಅಲ್ಲೇ ಬಿಡ್ತಾ ಇದ್ದೀನಿ. ತುಂಬಾನೇ ಸುಲಭವಾಗಿ ಮಾಡ್ಬೋದು, ತುಂಬಾನೇ ರುಚಿಯಾಗಿರುತ್ತೆ. ಹೊಸದಾಗಿ ಮಾಡೋರ್ಗಂತೂ ಪರ್ಫೆಕ್ಟ್ ವಿಧಾನ ಅಂತಾನೆ ಹೇಳ್ಬೋದು ಇದು. ಸೊ ಹೀಗೇನೆ ಉಳಿದ ಎಲ್ಲ ಕಜ್ಜಾಯಗಳನ್ನ ಈ ತರ ನೀಟಾಗಿ ತಟ್ಕೊಂಡು ಎಣ್ಣೆಲಿ ಕರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಫೈನಲ್ ಆಗಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ತಿನ್ನೋದಕ್ಕೆ ಸವಿಯೋದಕ್ಕೆ ರೆಡಿ ಆಯಿತು. ಸೊ ನೋಡಿದ್ರಲ್ಲ, ಕಜ್ಜಾಯನ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ರುಚಿ ಹೇಗಿತ್ತು, ಹದ ಹೇಗಿತ್ತು, ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ನನಗೆ ತಿಳಿಸೋದನ್ನ ಮರಿಬೇಡಿ. ಓಕೆ, ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬಾನೇ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಬಾಯ್.